ಈ ಜಾಗನ ಮಿಸ್ ಮಾಡಲೇಬೇಡಿ. 1962ನಲ್ಲಿ ವಾರ್ ನಡೆದಿರೋದು. ಸೊ ಅದರಲ್ಲಿ 124 ಜನ ಫೈಟ್ ಮಾಡಿದ್ದಾರೆ. ಅದರಲ್ಲಿ ಬದುಕೊಂಡಿರೋದು ಬರೀ 5 ಜನ ಮಾತ್ರ. ಕಾರ್ಗಿಲ್ ಮತ್ತು ಸಿಯಾಚಿನ್ ಬೇಸ್ ಕ್ಯಾಂಪ್ ಎಷ್ಟು ಗೂಸ್ ಪಂಪ್ಸ್ ಕೊಡ್ತೋ ಕ್ಕಿಂತ ಹೆಚ್ಚು ಆಲ್ಮೋಸ್ಟ್ ಇನ್ನು ಈ ಮೆಮೋರಿಯಲ್ ಕೊಡ್ತು. ಮ್ಯಾಪಲ್ಲಿ ಏನು ನೋಡ್ತಿದ್ದೀರಾ, ಬಾರ್ಡರ್ಗಿಂತ ತುಂಬ ಒಳಗಡೆ ಇದ್ದಾರೆ. ಇನ್ನು ಬರೀ ಈ ಜಾಗ ನೋಡೋದು, ಲ್ಯಾಂಡ್ಸ್ಕೇಪ್ ನೋಡೋದಲ್ಲ, ಅದೇ ಅಷ್ಟು ಚೆನ್ನಾಗಿರುವಂಥ ಬ್ಯೂಟಿಫುಲ್ ಆಗಿರುವಂತಹ ನೇಚರಲ್ಲಿ ಆಗಿರುವಂಥ ಹಿಸ್ಟ್ರಿನೂ ತಿಳ್ಕೊಳ್ಳೋದು ಅಷ್ಟೇ ಮುಖ್ಯ ಆಗುತ್ತೆ. Okay, very very good morning. ಗಾಡಿ ಸ್ವಲ್ಪ ಸ್ಟಾರ್ಟ್ ಆಗ್ತಿಲ್ಲ, ಚಳಿ ಹಿಡ್ದಿದೆ. ಸೊ ಹೊರಡ್ತಿದ್ದೀವಿ ಇಲ್ಲಿಂದ ಇವಾಗ ಉಮ್ಲಿಂಗ್ಲಾ ಕಡೆ. ಉಮ್ಲಿಂಗ್ಲಾ ಹನ್ಲೆ ಪೋಯ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಇಲ್ದೆ 7:40ಗೆ ಹನ್ಲೆ ಕಡೆಗೆ ನಮ್ಮ ಪಯಣ. Very very good morning guys, very very good morning. ಯೋ ಒಳ್ಳೆ ಸ್ಟೇ ಮೆರಾಕಲ್ಲಿ ನಮ್ಮದು ಇದ್ದಿದ್ದಲ್ಲಿ. ಕಾಸ್ಟ್ಲಿ ಆದರೂ ದುಡ್ಡಿಗೆ ಜಾಗ ಹಂಗಿದೆ. ಮತ್ತು ಬೇಗ ಬಂದು ಮನೆ ಒಳಗಡೆ ಇರೋ ರೂಮ್ ತಗೋಬೇಕು, ರಾಲ್ಫಾ ಹೋಮ್ ಸ್ಟೇ ಮೆರಾಕ್ ಅಂತ. ಇಲ್ಲ ಅಂತಂದರೆ ಏನಂತಂದರೆ ನಿಮಗೆ ಅಟ್ಯಾಚ್ ಬಾತ್ರೂಮ್ ಸಿಗೋಲ್ಲ ಒಂದು ಕೆಲವು ರೂಮ್ಗಳಲ್ಲಿ. ಹಾಂ, ಇನ್ನೊಂದು ಏನಂತಂದರೆ ಆ ಕಡೆಗಿರೋ ಸ್ವಲ್ಪ ಆ ಕಡೆಗಿರೋ ಸ್ಟೇಗಳಲ್ಲಿ ನಿಮಗೆ ನೀರೂ ಇಲ್ಲ, ನೀರು ನೀವು ಹೊರಗಡೆಯಿಂದ ಬಕೆಟಲ್ಲಿ ತೊಗೊಂಡು ಹೋಗ್ಬೇಕು. ನಮಗೊಬ್ರು ಸಿಕ್ಕಿದ್ರು ಇಲ್ಲೇ ಸ್ಟೇನಲ್ಲಿ. ಸೊ ಅವ್ರ ಹೆಸರು ಒಂದು ಸಮೀರ್ ವೈದ್ಯ ಅಂತ. ಇಲ್ಲೇ ಕುಲೂನಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡೆಂಟಲ್ ಸ್ಪೆಷಲಿಸ್ಟ್ ಆಗಿರೋದು. ಸೊ ಅವರು ಏನೋ ಡೆಂಟಲ್ದು ಗ್ರ್ಯಾಜುಯೇಷನ್ ಮಾಡಿರೋದು ಬಂದು ಧಾರವಾಡದಲ್ಲಿ, ನಮ್ಮ Karnataka ದಲ್ಲಿ. ನೋಡಿ ಎಲ್ಲಿಂದೆಲ್ಲ ಬಂದು ನಮ್ಮ Karnataka ದಲ್ಲಿ ಓದ್ಕೊಂಡು ಬೇರೆ ಕಡೆ ಕೆಲಸ ಹುಡುಕುತ್ತಾರೆ ಹೇಳಿ ಹೊರಗಡೆ ಅವರು. ಅದನ್ನು ಸೂಪರ್ ಸೂಪರ್. ಒಂದು ಒಳ್ಳೆ ಸೂಪರ್ ವ್ಯೂ ಜೊತೆಗೆ ಒಂದು ಒಳ್ಳೆ ಬೆಳಗಿನ ಮ್ಯಾಗಿ ಮತ್ತು ಟೀ ಜೊತೆಗೆ ಎಲ್ಲ ಹೊಟ್ಟೆಗೆ ಹಾಕ್ಕೊಂಡು ಇವಾಗ ಹನ್ಲೆ ಕಡೆಗೆ ನಾವು ಏನೊಂದು ಇರೋದು ಒಂದು 140 ಕಿಲೋಮೀಟರ್ಸ್, ಅದರಲ್ಲಿ 50 ಕಿಲೋಮೀಟರ್ಸ್ ಮಾತ್ರ ರೋಡ್ ಚೆನ್ನಾಗಿರೋದಂತೆ, ಮತ್ತು ಫುಲ್ಲು ಆಫ್ ರೋಡು ಅಂತ ಅಂದಿದ್ದಾರೆ. ಮತ್ತು ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಹೋಗ್ಬೇಡಿ, ಗೂಗಲ್ ಮ್ಯಾಪಲ್ಲಿರುವಂಥ ರೋಡ್ಗಳಿಲ್ವಂತೆ, ಅಲ್ಲಲ್ಲಿ ರೋಡ್ ಬ್ಲಾಕ್ ಆಗಿರೋದ್ರಿಂದ ರೂಟ್ ಡಿಟೂರ್ ಮಾಡಿ ಸುಮಾರು ರೋಡ್ಗಳಿದೆ ಅಂತ ಅಂದರು. ಸೊ ನಾವು ಅದನ್ನು ಫಾಲೋ ಮಾಡ್ಕೊಂಡು ಹೋಗಬೇಕು, ಅದೇ ವಿಷಯ.
ಓ ಮೈ ಗಾಡ್, ನೋಡಿ ಅದೇ ಜಾಗದಲ್ಲಿ ನಾವು ನಿನ್ನೆ ಹೋಗಿದ್ದಿದ್ದು ಟೆಲಿಸ್ಕೋಪ್, ಸೋಲಾರ್ ಟೆಲಿಸ್ಕೋಪ್. ನಮಗೆ ಗೊತ್ತಿರೋಂಗೆ ಸುಮಾರು ಜನ ಉಮ್ಲಿಂಗ್ಲ ಮಾಡ್ತಿದ್ದಾರಪ್ಪ. ಸೊ ಇವರು ಇವತ್ತು ಅಲ್ಲಿ ಸಿಕ್ಕಿದವರು ನಮ್ಮ ಡಾಕ್ಟ್ರು ಕೂಡ ಹಂಗೆ ಅಂದರು, ಉಮ್ಲಿಂಗ್ಲ ಮಾಡಿ, ಆದರೆ ತುಂಬ ಈವ್ನಿಂಗ್ ಟೈಮ್ ತುಂಬ ಲೇಟ್ ಮಾಡೋಕೆ ಹೋಗ್ಬಿಡಿ, ರೋಡು ಅಂದರೆ ವಾಟರ್ ಕ್ರಾಸಿಂಗ್ ಎಲ್ಲ ಸುಮಾರು ಸಿಗುತ್ತೆ ಅಂತ ಅಂದರು. ಆಮೇಲೆ ಅರ್ಲಿ ಮಾರ್ನಿಂಗ್ ಮಾಡೋದು ಕೂಡ ಸ್ವಲ್ಪ ರಿಸ್ಕಿ ಅಂತ ಅಂದರು. ಏನಕ್ಕೆ ಅಂತಂದರೆ ಅದು ಇರೋದು ಬಂದು ಹೈ ಆಲ್ಟಿಟ್ಯೂಡ್ ಅಲ್ವಾ, ಅಂದರೆ ವರ್ಲ್ಡ್ದು ಹೈಯೆಸ್ಟ್ ಮೋಟರೇಬಲ್ ರೋಡ್. ಸೊ ಇರೋದು ಬಂದು 19,000 ಫೀಟ್ ಹೈಟಲ್ಲಿ. ಸೊ ನಮ್ಮದು ಇವತ್ತಿನ ಪ್ಲ್ಯಾನು ಅಲ್ಲಿಗೆ ಹೊಡೆಯೋದು. ಇದಲ್ಲದೆ ಇವಾಗ ಹೊಸದು ರೂಟ್ ಮಾಡ್ತಿದ್ದಾರಂತೆ, ಅದು ಬಂದು 21,000 ಸಮಥಿಂಗ್ ಏನೋ ಫೀಟ್ ಹೈಟಲ್ಲಿರೋದಂತೆ. ಅಂದರೆ ಉಮ್ಲಿಂಗ್ಲಾಗಿಂತನೂ ಅದು ಇನ್ನೂ ಹೈಟಲ್ಲಿರುತ್ತೆ. ಸೊ ಅದು ಬಂದು ನೆಕ್ಸ್ಟು ಏನೋ ನಂಬರ್ 1 ರೋಡ್ ಆಗುತ್ತೆ. ಆವಾಗ ಉಮ್ಲಿಂಗ್ಲಾ ಸೆಕೆಂಡ್ ಪಾರ್ಟ್ ತಗೊಳುತ್ತೆ. ಸೊ ಅದಾಗೋದಕ್ಕಿಂತ ಮುಂಚೆ ಇವಾಗ ಯಾವುದು ನಂಬರ್ 1ಲ್ಲಿದೆಯೋ ಅಲ್ಲಿಗೆ ಹೊಡೆದು ಬಿಡೋದು ಅಂತ ಒಂದು ನಮ್ಮದೊಂದು ಆಸೆ. ಮುಂಚೆ ಅಂದರೆ ಇಲ್ಲಿ ಲೇಕ್ ಪಕ್ಕನೇ ರೂಟ್ ಹೋಗ್ತಾಯಿತ್ತು. ಸೊ ಅದನ್ನು ಚೇಂಜ್ ಮಾಡಿ ಈ ಕಡೆ ಮೇಲ್ಗಡೆ ಮಾಡಿದ್ದಾರೆ. ಸೊ ಗೂಗಲ್ ಮ್ಯಾಪಲ್ಲಿ ಅದು ಇನ್ನೂ ಅಪ್ಡೇಟ್ ಆಗಿಲ್ಲ. ಸೊ ನಾರ್ಮಲ್ ನಿಮಗೆ ಮ್ಯಾಪಲ್ಲಿ ಏನು ತೋರಿಸುತ್ತಲ್ವಾ, ಅಂದರೆ ಪ್ಯಾಂಗಾಂಗಿಂದ ಮೆರಾಕಿಗೆ ಇರುವಂಥ ರೋಡು, ಅದು ಮ್ಯಾಪಲ್ಲಿ ಆಲ್ಮೋಸ್ಟ್ ಪ್ಯಾಂಗಾಂಗ್ ಅಲ್ಲ, ಆಲ್ಮೋಸ್ಟ್ ನೂಬ್ರದಿಂದನೂ ಇಲ್ಲಿ ತನಕನೂ ಕೆಲವೊಂದು ಜಾಗಗಳಲ್ಲಿ ಮ್ಯಾಪ್ ಅಪ್ಡೇಟ್ ಆಗಿಲ್ಲ ಗೂಗಲ್ ಮ್ಯಾಪ್. ಹಂಗ್ಲ್ಯಾಕೆ ಹಾಕೊಂಡ್ರೆ ಒಂದು ಅಟ್ಲೀಸ್ಟ್ ಒಂದು 20-30 ಕಿಲೋಮೀಟರ್ಸು ಜಾಸ್ತಿ ಆಗುತ್ತೆ ಮ್ಯಾಪಲ್ಲಿ ತೋರಿಸೋದಕ್ಕಿಂತ. Bye bye Pangong, see you next year if possible. ನೋಡಪ್ಪ ಹರಿಯಾಣ ಗಾಡಿ ಹೆಂಗೆ ಹೊಡಿತಾವನೆ ಅಲ್ವಾ. ಶೇ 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 ಶೇ. ಇಲ್ಲಿ ಮಧ್ಯೆ ಒಂದು ವಾರ್ ಮೆಮೋರಿಯಲ್ ಇದೆ ಅಂತೆ, ರಜಾಂಗ್ ಅಂತ. ಸೊ ಚೆನ್ನಾಗಿದೆ ಅಂತಂದರು. ಮರಳು ಜೊತೆಗೆ ಹೊಂಡ ಎಲ್ಲ ಮಿಕ್ಸ್ ಆಗಿ ಇದು ನೋಡು, ಈ ಕಡೆ ನೋಡು ಕಲರ್ ನೋಡು, ಮೌಂಟೇನ್ದು ರೈಟ್ ಸೈಡ್ದು ಕಲರೇ ಬೇರೆ, ರೆಡ್ ಕಲರು.
सर ये 0 किलोमीटर। और जो आपके पीछे ब्राउन कलर की पहाड़ी दिख रहा है सर, उसका नाम है सर मगर हिल।
हाँ।
और उसके राइट में सर एक बम्प की तरह दिखाई दे रहा है ब्लैक कलर का, उसका नाम है सर मुखबिर टॉप, जो चाइना का है।
हाँ हाँ।
और उसके राइट में सर नीचे जो छोटे छोटे पत्थर दिखाई दे रहे हैं, उसके राइट में सर थोड़ा सा वो है सर यंगला प्लेस, जहाँ पर जो 1982 की वार हुई थी और वहाँ पर जो 114 जवान शहीद हुए थे, जो उनमें से मेजर शैतान सिंह की बॉडी थी उसके होम टाउन राजस्थान जोधपुर में अंतिम संस्कार के लिए भेजी गई थी।
ओ। हाँ, उधर वो हाँ हाँ।
और बाकी के जो 113 जवान थे उनका सामूहिक अंतिम संस्कार इसी स्थान पर ब्रिगेडियर TN Rana के द्वारा उनको मुखाग्नि दी गई थी। और सर वो सभी ईरधाम से संबंधित रखते थे।
वो अभी भी चाइना की है।
वो मुखरी टॉप सर, हाँ सर, वो अभी चौदह ये सीमेंट का बना हुआ था और इसे दोबारा पत्थर के साथ रीनोवेट किए गए।
हाँ।
और सर जो बार में 114 जवान शहीद हुए थे उनके लेफ्ट और राइट हिंदी और इंग्लिश में उनके नाम लिखे गए हैं। और जो साइड में सर छोटे पिलर हैं ये 12 और इसको मिला के होते हैं 13, जो 13 कुमाऊं को जाहिर करते हैं। और सर ये ऊपर सिंबल 13 कुमाऊं का रेजिमेंट चिन्ह। और जो पीछे रेड बार बार में नीचे सुनहरी अक्षरों में ये रहता है वो है क्योंकि उन्होंने देश के लिए अपना खून बलिदान में दिया। और सर ये हमारे नेशनल फ्लैग है, इसकी 114 फीट 36 इंच इसका साइज और नीचे सर हमारे 6 और नीचे 3।
ಸೊ ನಾವಿವಾಗ ಇಲ್ಲಿ ರೆಜಂಗ್ಲಾ ಮೆಮೋರಿಯಲಿಂದ ಹೊರಡ್ತಾ ಇದ್ದೀವಿ. ನಮಗೆ ಕಾರ್ಗಿಲ್ ಮತ್ತು ಸಿಯಾಚಿನ್ ಬೇಸ್ ಕ್ಯಾಂಪ್ ಎಷ್ಟು ಗೂಸ್ ಪಂಪ್ಸ್ ಕೊಡ್ತೋ ಕ್ಕಿಂತ ಹೆಚ್ಚು ಆಲ್ಮೋಸ್ಟ್ ಇನ್ನು ಈ ಮೆಮೋರಿಯಲ್ ಕೊಡ್ತು. ಸೊ ನೀವಿಲ್ಲಿ ಏನು ನೋಡ್ತಿದ್ರೆ ಇದು ಕೈಲಾಶ್ ರೇಂಜು ಎಲ್ಲ. ಇದ್ರ ಹಿಂದ್ಗಡೆಗೆ ಇನ್ನೊಂದು ಬ್ಲ್ಯಾಕ್ ಟಾಪ್ ಏನು ಕಾಣಿಸ್ತಿದೆಯಲ್ವಾ, ಅದ್ರ ಹತ್ರನೇ ಬಂಕರ್ಗಳಿದೆ. ಸೊ ಇದ್ರ ಪಕ್ಕದಲ್ಲೇ ಇರೋದು ಚೈನಾ ಬಾರ್ಡರ್ ಇರೋದು. ಅಂದರೆ ನೀವು ಮ್ಯಾಪಲ್ಲಿ ಏನು ನೋಡ್ತಿದ್ದೀರಾ, ಆ್ಯಕ್ಚುಲ್ ಮ್ಯಾಪಲ್ಲಿ ಬಾರ್ಡರ್ಗಿಂತ ತುಂಬ ಒಳಗಡೆ ಇದ್ದಾರೆ ಇನ್ನು. ಇವಾಗ್ಲೂ ಇಲ್ಲಿ ಮತ್ತು ಪ್ಯಾಂಗಾಂಗ್ ಲೇಕ್ ಅಲ್ಲಿ ನಿಮಗೆ ಫ್ಲ್ಯಾಗ್ ಮೀಟಿಂಗ್ ಕರೀತಾರೆ. ಫ್ಲ್ಯಾಗ್ ಮೀಟಿಂಗ್ ಆಗುತ್ತೆ ಅಂದರೆ India ದ್ದು ಲ್ಯಾಂಡಲ್ಲೇ ಫ್ಲ್ಯಾಗ್ ಮೀಟಿಂಗ್ಗಳಾಗುತ್ತೆ, India Army ಮತ್ತು ಚೈನಾ ಆರ್ಮಿ ಅವ್ರದ್ದು. ಆಮೇಲೆ ಇಲ್ಲಿ ಒಟ್ಟು 124 ಜನ ಫೈಟ್ ಮಾಡಿದ್ದಾರೆ 1962ನಲ್ಲಿ ಇಲ್ಲಿ ಈ ರೆಜಂಗ್ಲಾದು ವಾರ್ ನಡೆದಿರೋದು. ಸೊ ಅದರಲ್ಲಿ 124 ಜನ ಫೈಟ್ ಮಾಡಿದ್ದಾರೆ Indian Army. ಅದರಲ್ಲಿ ಬದುಕೊಂಡಿರೋದು ಬರೀ 5 ಜನ ಮಾತ್ರ, ಬರೀ 5 ಜನ ಮಾತ್ರ. 113 ಜನ ಅಲ್ಲೇ ಸತ್ತೋದ್ರೆ 5 ಜನ ಇನ್ನು ಅವ್ರದ್ದು ಪ್ರಿಸನರ್ ಆಗಿ ಉಳ್ಕೊಂಡಿದ್ರಂತೆ. ಅದರಲ್ಲಿ ಒಬ್ಬರೇ ಒಬ್ಬರು RK prisoner ಆಗಿ ಒಬ್ಬರು ಸತ್ತೋದ್ರು. ಬಟ್ ಅದರಲ್ಲಿ ಒಬ್ಬರೇ ಒಬ್ಬರು ಎಸ್ಕೇಪ್ ಆಗಿದ್ದಂದರೆ ಅವ್ರ ಹೆಸರು ರಾಮ್ ಕುಮಾರ್ ಅಂತ ಬರುತ್ತೆ, ರಾಮ್ ಕುಮಾರ್ ಯಾದವ್ ಅಂತ. ಸೊ ಅವ್ರು ಬಂದು ಸಿಕ್ಕಾಕೊಂಡು ಪ್ರಿಸನರ್ ಆಗಿದ್ದಾಗ್ಲೂ ಅವ್ರ ಕಡೆಯಿಂದ ತಪ್ಪಿಸ್ಕೊಂಬಂದು, ಅಂದರೆ ವಿತ್ ವೂಂಡೆಡ್ ಇದ್ದಾಗ್ಲೂ ತಪ್ಪಿಸ್ಕೊಂಬಂದು ಮತ್ತೆ ಪುನಃ ಬ್ಯಾಕ್ ಟು India ದು ಆರ್ಮಿ ಇದು HQಗೆ ಬಂದು ಸೇರಿಕೊಂಡಿದ್ದರು. ಸೊ ಇದಿಷ್ಟು ಈಗ ಪ್ರತಿಯೊಂದು ವಾರ್ ಮೆಮೋರಿಯಲ್ಲೂ ಒಬ್ಬೊಬ್ರದ್ದು ಹೈಲೈಟ್ ಆಗಿರುತ್ತೆ, ಅಂದರೆ ಒಬ್ಬೊಬ್ರದ್ದು ಸ್ಟೋರಿನೂ. ಸೊ ಹಂಗೆ ಇಲ್ಲಿ ಹೈಲೈಟ್ ಆಗಿರೋದು ಶೈತಾನ್ ಸಿಂಗ್ ಅಂತ. ಸೊ ಅವ್ರದ್ದು ನಿಮಗೆ ಸ್ಟ್ಯಾಚ್ಯೂಗಳಾಗಲಿ, ಅವ್ರದ್ದು ಪೂರ್ತಿ ಹಿಸ್ಟ್ರಿ, ಲೈಫ್ ಹಿಸ್ಟ್ರಿ ಮತ್ತು ಅವ್ರದ್ದು ವಾರ್ ಹಿಸ್ಟ್ರಿ ಎಲ್ಲನೂ ಇಲ್ಲಿ ತೋರಿಸಿದ್ದಾರೆ. ಎಲ್ಲ ಒಂದ್ಸಲಿ ಎಲ್ಲರೂ ಬಂದು ನೋಡಲೇಬೇಕಾದಂಥ ಒಂದು ಜಾಗ ಇದು. ನೀವು ಪ್ಯಾಂಗಾಂಗಿಂದ ಹನ್ಲೆ ಕಡೆಗೆ ಹೋಗ್ತಾ ಇದ್ದರೆ ಈ ಜಾಗನ ಮಿಸ್ ಮಾಡಲೇಬೇಡಿ. ಜಾಸ್ತಿ ಅಂದರೆ ಒಂದು ಹಾಫ್ ಆನ್ ಅವರ್ ತೊಗೋಬೋದು ಅಷ್ಟೇ. ಸ್ವಲ್ಪ ಟೈಮ್ ಕೊಡಿ, ಸ್ಪೆಂಡ್ ಮಾಡಿ. ಒಳಗಡೆ ಸುಮಾರು ಸ್ಟೋರಿಗಳು ಬರೆದಿದ್ದಾರೆ. ಆಮೇಲೆ ಡಿಫೆನ್ಸ್ ಮಿನಿಸ್ಟರು ಅವ್ರದ್ದು ಶೈತಾನ್ ಸಿಂಗ್ದು ಅವ್ರದ್ದು ವೈಫ್ಗೆ ಲೆಟ್ರ್ ಬರೆದಿರೋದು. ಅಂದರೆ ವಾರ್ ಆಗಿ ಆಲ್ಮೋಸ್ಟ್ 3 ತಿಂಗಳ ತನಕ ಅವ್ರ ಬಾಡಿ ಸಿಕ್ಕಿರಲಿಲ್ಲ. ಸೊ ಅಲ್ಲಿ ತನಕನೂ ಅವರು ಚೈನಾದ ಪ್ರಿಸನರ್ ಆಗಿದ್ರು ಅಂತಲೇ ನಂಬ್ಕೊಂಡಿದ್ರು. ಬಟ್ 3 ಮಂತ್ಸ್ ಆದಮೇಲೆ ಅವ್ರದ್ದು ಬಾಡಿ ಸಿಕ್ತು. ಸೊ ಇವಾಗ್ಲೂ ಅವ್ರದ್ದು ಸಮಾಧಿ ಇರೋದು ಅವರೆಲ್ಲಿ ಸತ್ತಿದಾರಲ್ವ ಅದೇ ಜಾಗದಲ್ಲಿ ಅವ್ರದ್ದು ಸಮಾಧಿ ಇರೋದು ಇವಾಗ್ಲೂ. ಸೊ ಅಲ್ಲಿ ಒಂದು ಸೈಡಲ್ಲಿ ಅಂದರೆ ಹಿಂದಿ ಇಂಗ್ಲೀಷಲ್ಲಿ ಬರೆದಿದ್ರೆ, ಇನ್ನೊಂದು ಸೈಡ್ ಅಂದರೆ ಯಾವ ಸೈಡ್ ಚೈನಾ ಸೈಡ್ಗೆ ಅದು ಸಮಾಧಿ ಇದು ವಾಲ್ ಇದೆಯಲ್ವ, ಸೊ ಆ ಕಡೆ ಸೈಡ್ಗೆ ಚೈನಾ ಲ್ಯಾಂಗ್ವೇಜಲ್ಲೇ ಬರೆದಿದ್ದಾರೆ. ಏನಕ್ಕೆ ಅಂತಂದರೆ ಅದನ್ನು ಚೈನಾದವರು ಯಾವುದೇ ಕಾರಣಕ್ಕೂ ಡೆಮಾಲಿಷ್ ಮಾಡಬಾರ್ದು. It is a ನಮ್ಮ ಸೋಲ್ಜರ್ದು, ನಮ್ಮ ಆರ್ಮಿ ಆಫೀಸರ್ದು ಸಮಾಧಿ ಅಂತ ಅದನ್ನು ಡೆಮಾಲಿಷ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅದನ್ನು ಚೈನಾ ಲ್ಯಾಂಗ್ವೇಜಲ್ಲಿ ಬರೆದಿದ್ದಾರೆ ಅಲ್ಲಿ. ಇದು ಇಷ್ಟು ದೊಡ್ಡದಾಗಿ ನಾವು ವಾರ್ ಮೆಮೋರಿಯಲ್ ನೀವೇನು ನೋಡಿದ್ರಲ್ಲ ಅಷ್ಟು ದೊಡ್ಡದಾಗಿ ಇದ್ದಿಲ್ಲ ಮುಂಚೆ. ಸೊ ಇದು ರೀಸೆಂಟಾಗಿ ಇಷ್ಟು ದೊಡ್ಡದಾಗಿ ಮಾಡಿರೋದು ಇದನ್ನು. ಮುಂಚೆ ತುಂಬ ಸಣ್ಣದಾಗಿ ಇದ್ದಿದ್ದು. ಬರೀ ಜಾಗ ನೋಡೋದು, ಲ್ಯಾಂಡ್ಸ್ಕೇಪ್ ನೋಡೋದಲ್ಲ, ಬಟ್ ಅದೇ ಲ್ಯಾಂಡ್ಸ್ಕೇಪಲ್ಲಿ ಅದೇ ಅಷ್ಟು ಚೆನ್ನಾಗಿರುವಂಥ ಬ್ಯೂಟಿಫುಲ್ ಆಗಿರುವಂತಹ ನೇಚರಲ್ಲಿ ಆಗಿರುವಂಥ ಹಿಸ್ಟ್ರಿನೂ ತಿಳ್ಕೊಳ್ಳೋದು ಅಷ್ಟೇ ಮುಖ್ಯ ಆಗುತ್ತೆ. ಇದು ಆಲ್ಮೋಸ್ಟು 14,000 ಫೀಟ್ ಆಲ್ಟಿಟ್ಯೂಡಲ್ಲಿ ಇರುವಂಥ ಜಾಗ ಇದು ರೆಜಂಗ್ಲಾ. ಸೊ ಇನ್ನೊಬ್ರು ಅದೇ ಥರ, ಅವ್ರ ಹೆಸರು ಮರ್ತೋಯ್ತು, ಇನ್ನೊಬ್ರು ಮೆಡಿಕ್ ಇದ್ರಂತೆ ಇದೇ ಫೈಟಲ್ಲಿ. ಸೊ ಅವ್ರು ಎಷ್ಟರ ಮಟ್ಟಿಗೆ ಡೆಡಿಕೇಶನಲ್ಲಿ ಕೆಲಸ ಮಾಡ್ತಿದ್ರು ಅಂದರೆ ಅವ್ರನ್ನೂ ಅಲ್ಲೇ ಚೈನೀಸ್ ಬುಲೆಟಿಂದನೇ ಸತ್ತೋಗಿರೋದು. ಬಟ್ ಅವ್ರು ಸಾಯ್ತಾ ಅವ್ರದ್ದು ಕೈಯಲ್ಲಿ ಇನ್ನು ಬ್ಯಾಂಡೇಜ್ ಮತ್ತು ಮೆಡಿಸಿನ್ ಕಿಟ್ಟು ಹಾಗೆ ಇತ್ತಂತೆ ಕೈಯಲ್ಲಿ. ಹಾಂ ಟ್ರೀಟ್ಮೆಂಟ್ ಮಾಡ್ತಾ ಮಾಡ್ತಾನೆ ಬುಲೆಟ್ ಬಿದ್ದು ಸತ್ತೋಗಿರೋದು. ಇಲ್ಲಿ ನೋಡಿ ಎಂಥ ಸ್ಟೋರಿಗಳಿದೆ ಅಂದರೆ ಅಪ್ಪ, ಆ ಥರ ಪ್ರತಿಯೊಬ್ಬರದ್ದು ಸ್ಟೋರಿನೂ ಸಾವಿರ ಸ್ಟೋರಿಗಳಿದೆ ಅಲ್ಲಿ.
Oh my god, ನಿಲ್ತು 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 ನಿಲ್ತು, please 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 please, ನಿಲ್ಬೇಡ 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 ನಿಲ್ಬೇಡ. ಕಾಲು ಊರ್ದ ಬ್ಯಾಲೆನ್ಸ್ ಸಿಗ್ತಿಲ್ಲ ಅಲ್ಲಿ. ಅಮ್ಮ, ಒಳಗಡೆ ನೀರು ಹೋಯ್ತು ಕಣೋ. ಒಳ್ಳೆ ಹಾವು ಥರ ಹೋಗ್ತಿದ್ದೀನಿ ಮಚ್ಚ ನಾನು, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆಗೆ. ಹಾಂ, ಹಾವು ಎಣ್ಣೆ ಆಡಲೇಬೇಕು, ಇಲ್ಲಾಂದ್ರೆ ಹೋಗಲ್ಲ. ಏನೋ ಕಿತ್ಕೊಂಡು ಹೋಗ್ತಿದ್ದೀವಲ್ಲೋ, ಕಿತ್ಕೊಂಡು ಹೋಗ್ತಿದ್ದೀವಿ ಅಂದೆ, ಕಿತ್ಕೊಂಡು ಇಬ್ರು ಹಂಗೆ ಹೋಗ್ತಿದ್ದೀವಿ. Oh my god, oh my god, oh my god. ಸರಿ ಹೊಂಡಗಳು, ಸರಿ ಹೊಂಡಗಳು, ಸರಿ ಹೊಂಡಗಳು, ಜಿಗಿ ಜಿಗಿ. ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಪ್ಲೀಸ್ ಪ್ಲೀಸ್ ಅಮ್ಮ. ಹೊಂಡಕ್ಕೆ ಹಾಕ್ದೆ ಕಣೋ, ಹೊಂಡಕ್ಕೆ ಹಾಕ್ದೆ, ಸರಿ ಹೊಂಡಕ್ಕೆ ಹಾಕ್ದೆ ಅನ್ಕೋ. ಕಣ್ಣೆದುರುಗಡೆ ಕಾಣ್ತಿರೋ ಹೊಂಡಕ್ಕೆ. ಏಯ್ ಏಯ್, ಮರಳು ಮಣ್ಣು, ಮರಳು ಮಣ್ಣು ಒಂದು ಗೊತ್ತಾಗ್ತಿಲ್ಲ ಗುರು. ಏನೋ ಮರಳ. ಏಯ್ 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 ಏಯ್, ಸೈಡ್ಗೆ ಹೋಗ್ಬಿಟ್ಟಿಯಲ್ಲೋ ರಜಾ ರಜಾ. ಸಕ್ಕತ್ತಾಗಿದೆಯಲ್ಲ ಜಾಗ ಇದು. ಛೇ, ರೋಡೆಲ್ಲೋ ಇದೆ, ನಾವೆಲ್ಲೋ ಇದ್ದೀವಿ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಹೊಂಡಗಳೇ ಹೊಂಡಗಳು ನೋಡಿ. ಪ್ಯಾಂಗಾಂಗಿಂದ ಹನ್ಲೆ ರೋಡ್ ಹಿಂಗಿರುತ್ತೆ. So be prepared for it. ಏನು ಎರಡು ರೂಟು ಕೇಳ್ಕೊಡದ? ನಂಗೆ ಸ್ಟ್ರೈಟ್ ತೋರಿಸ್ತಿದೆ ಲೋಮ. ಅಲ್ಲಿ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ ನೋಡು ಮುಂದೆ. ಲೋಮ 30 ಕಿಲೋಮೀಟರ್ಸ್. ಇದೇನಿದು? Welcome to Taksa. Altitude 15,000 ಕಣೋ. 15,260 ಫೀಟ್ ಹೈಟಲ್ಲಿ ಇದ್ದೀವಿ already. I think this is the highest ever we have been. ಅದು ಆರ್ಮಿ ವೆಹಿಕಲ್ ಹೋಗ್ತಿದೆ ಕಣೋ ಅಲ್ಲಿ. ಅಲ್ಲಿ ಮೇಲೆ ಹತ್ತಿದೆ ನೋಡಿ, ಯೂಟರ್ನ್ ತಗೊಂಡು. ಹಂಗೆ ಹೋಗ್ಬೇಕಾ ನಾವು ಇವಾಗ? ಮಾಡಬೇಕಾ? ಎಂಟ್ರಿನೇ ಕೊಡ್ತಿಲ್ಲ ಇವರು ಯಾರು. ಹಾಂ, ಓ ಓ ಓ ಓ ಓ ಓ ಓ ಓ ಓ ಓ, ನಿಲ್ಸ್ಕೊಂಬಿಟ್ರಲ್ಲ ಬಾಯ್ಸು. ಮುಂದಾಗದ. Thank you sir. Oh my god, ಎಂಥ ಜಾಗ ಗುರು ಇದು. ಸೈಕ್ ಓಪನ್ ಜಾಗ ಗುರು, ಸೈಕ್ ವೈಡ್ ಮಚ್ಚ ಇದು. ಚೈನಾ ಇದೆಲ್ಲ ಅದೇ ಮಚ್ಚ, ಕೈಲಾಶ್ ಇದೆ ರೇಂಜ್ ಅಲ್ಲ, ಬೇರೆ ಹೆಸರು ಇರ್ಬೋದೇನೋ ಅಲ್ವಾ? ಏನೇನೋ ಹೆಸರುಗಳಿದೆ ಮಚ್ಚ. ಜಾಗ ನೋಡಿ ಇದು, ಒಂದೇ ಒಂದು ಮನೆಗಳಿಲ್ಲ, ಹೋಮ್ ಸ್ಟೇ ಇಲ್ಲ, ಏನೂ ಇಲ್ಲ, ಬರೀ ರೋಡು ಬೆಟ್ಟ. ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಇಲ್ಲೇ ಒಂದು ಕಡೆ ಒಂದು 5 ನಿಮಿಷ ನೀರು ಕುಡಿಯೋಕ್ಕಿಂತ ಬ್ರೇಕ್ ತಗೊಂಡಿದ್ದೀವಿ. ಇಲ್ಲಿಂದ ಇನ್ನೂ 70 ಕಿಲೋಮೀಟರ್ ಏನಿದೆ ಹೋಗೋದಕ್ಕೆ. ಅಲ್ಲಿ ಯಾವುದೋ ಒಂದು ಆರ್ಮಿ ವ್ಯಾನ್, ಆರ್ಮಿ ಟ್ರಕ್ ಒಂದು ಬರ್ತಾ ಇದೆ. ಸೈಕ್ ಜಾಗ.
Next ಇಲ್ಲಿಂದ ಹನ್ಲೆ. ಆಲ್ಮೋಸ್ಟ್ ನಾವು ನಮ್ಮ ಪ್ರಕಾರ ಒಂದು 16,000 ಫೀಟ್ ಹೈಟಲ್ಲಿ ಇದ್ದೀವಿ ಆಲ್ರೆಡಿ. ಸೊ ತಲುಪೋದು ನಾವು ಬಂದು 1:30ಗೆ. ಸೊ ಇನ್ನೆಲ್ಲ ಸ್ಟಾಪ್ ಕೊಡೋಲ್ಲ, ಕೊಡೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ, ಸೀದಾ ಹೊಡೆಯೋದು ಅಂತ. ಒಂದೇ ಒಂದು ಕಡೆಗೆ ಎಲ್ಲ ಅಂತಂದರೆ ಸಿಂಧೂ ರಿವರ್ ಕಾಣಿಸೋ ಜಾಗದಲ್ಲಿ ಒಂದು ರೌಂಡು ನಿಲ್ಸೋದು ಅಂತ. ಅವನು ಅದ್ರಲ್ಲಿ ಬಂದಿರೋದು ಶಾರ್ಟ್ ಕಟ್ ತಗೊಂಡು ನಂಗೆ ಶಾರ್ಟ್ ಸರ್ಕ್ಯೂಟ್ ಆಗಿಬಿಡ್ತು. ಓ ನೋಡೋದಾ? ಹ್ಞೂ, ಇಲ್ಲಿ ನೋಡಿ ಗೈಸ್, ಆರ್ಮಿಯವ್ರು ಹೆಲ್ಪ್ ಮಾಡ್ತಿದ್ದಾರೆ ಗಾಡಿಗೆ. ಓ ಮೈ ಗಾಡ್, ಟೈರ್ಗೆ ಹಾಕೋ ಚೈನೇ ಅದು. ಓ ಮೈ ಗಾಡ್, ಎಂತ ಪಿಕಪ್ ಮಚ್ಚ ಗಾಡಿ. ಓ ಇದು ಜಾರ್ಕೊಂಡು ಹೋಗ್ತಿದ್ಯೋ, ಸುಮ್ ಸುಮ್ ಜಾರ್ಕೊಂಡು ಹೋಗ್ತಿದ್ಯದು. ಮತ್ತೆ ಸೈಕು ಗುರು. ಸರ್ ಸೂಪರ್ ಗುರು, ಸೂಪರ್ ಗುರು. ಮುಂದೆ ನೋಡು ಬಾಪ ಕಂದ. Oh my god, please bro. ಹಾ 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 ರಜಾ. ಸಿಂಧೂ ರಿವರ್, ಸಿಂಧೂ ರಿವರ್. ನೋಡಿ ಕಲ್ಲುಗಳೆಲ್ಲ ಉಳ್ಕೊಂಡು ಉಳ್ಕೊಂಡು ಇಲ್ಲಿ ತನಕ ಬಂದಿದೆ. ಓ ಮೈ ಗಾಡ್. ಹನ್ಲೆ 44 ಕಿಲೋಮೀಟ್ರು, ನ್ಯೋಮ 29 ಕಿಲೋಮೀಟ್ರ್. ನೋಡಪ್ಪ ಈ ರೋಡಲ್ಲ, ಇಲ್ಲಿ ಬರ್ಕೋಬೇಕಂತೆ.